ಸರ್ ಹೇಳಿ ಸರ್ ಚುನಾವಣೆ ಹೇಗೆ ನಡೀತದೆ ಇವತ್ತು ಚುನಾವಣೆ ಸರ್ ಎಲ್ಲ ಹಾಲು ಸರ್ಕಾರ ಸಂಘದ ಅಧ್ಯಕ್ಷರಲ್ಲಿ ವಿನಂತಿ ಮಾಡಿದ್ದೀವಿ ಇವತ್ತೇನು ನಮ್ಮ ಕೋಲಾರ ಜಿಲ್ಲೆ ಆಲುವ ಕೂಡದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿತ್ತು ಅದು ಹೋಗಲಾಡಿಸಿ ರೈತರಿಗೆ ಒಳ್ಳೆಯದಾಗಬೇಕು ಇನ್ನೂ ಅತಿ ಹೆಚ್ಚು ಬೆಂಬಲ ಬೆಲೆ ಕೊಡಬೇಕು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಆಡಳಿತ ಮಾಡಲಿ ಕೋಲಾರ ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಸ್ಪಷ್ಟವಾದಂಥ ಬಹುಮತದಿಂದ ಎಲ್ಲರೂ ಕೂಡ ಹನ್ನೆರಡು ಸೀಟಲ್ಲಿ ಕನಿಷ್ಠ ಪಕ್ಷ ನಮಗೆ ಒಂಬತ್ತರಿಂದ ಹತ್ತು ಸೀಟು ಗೆಲ್ತಕ್ಕಂಥ ಸೂಚನೆ ಇದೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ಭೇಟಿ ಮಾಡ್ಕೊಂಡು ಬಂದಿದ್ದೀವಿ ಹಳ್ಳಿಯಲ್ಲೂ ಕೂಡ ಸ್ಪಂದಿಸಿದ್ದಾರೆ ನಮಗೆ ರೈತರು ಹಾಗಾಗಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಎನ್ಡಿ ಎ ಬಾವುಟವನ್ನು ಕೋಲಾರ ಜಿಲ್ಲಾ ಹಲ್ಲು ಒಕ್ಕೂಟದ ಬಾವುಟವನ್ನು ಆರಿಸೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ ಇವತ್ತು ಶಾಸಕರು ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್ ಹಣ ಹಂಚ್ತಾ ಇದ್ದಾರೆ ವರ್ತೂರ್ ಪ್ರಕಾಶ್ ಅವರು ಅಂತ ಎರಡನೇ ಬಾರಿಗೆ ಆರೋಪ ಮಾಡಿ ವಿಡಿಯೋ ಒಂದು ರಿಲೀಸ್ ಆಗಿದೆ ಮನೆ ಹತ್ರ ನಾನು ಯಾರಿಗೂ ಬಡವರು ಸಹಾಯ ಮಾಡೋಕ್ಕೆ ಬಂದಿದ್ರೋ ಅವ್ರು ಕಾಸು ಕೊಟ್ಟಿದ್ದೆ ಸುಮಾರು ಒಂದು ಮೂರು ನಾಲ್ಕು ವರ್ಷದ್ದು ಹಳೆ ವಿಡಿಯೋ ಅದು ಅದು ಇವತ್ತು ನಿನ್ನೆ ಮೊನ್ನೆದಲ್ಲ ಸತ್ಯಕ್ಕೆ ದೂರವಾದಂತ ಮತದಾರರು ಹೇಳಿದ್ದಾರೆ ಕೊಟ್ಟಿದ್ದಲ್ಲ ಇದು ಹಳೆ ವಿಡಿಯೋ ವಾಪಸ್ ಕೊಟ್ಟಿದ್ದಲ್ಲ ಬೇರೆ ವಿಚಾರಕ್ಕೆ ನಾನು ಸಾಲ ಕೊಟ್ಟಿದ್ದೆ ಅವರಿಗೆ ಅವ್ರು ತಂದು ಕೊಟ್ಟರೆ ಅಷ್ಟೇ ನಿನ್ನೆ ಮೊನ್ನೆ ವಿಡಿಯೋ ಅಲ್ಲ ಅದು ಹಳೆ ವಿಡಿಯೋ ಅದು ಎರಡು ವರ್ಷದ ಚುನಾವಣೆಯಲ್ಲಿ ಮತ್ತೆ ಯಾರನ್ನ ಯಾರು ಟಾರ್ಗೆಟ್ ಮಾಡೋಕ್ಕಾಗಲ್ಲ ರೈತ ಬಾಂಧವರು ಇವತ್ತು ನಮ್ಮ ಸಿಎಂ ಸಿಎನ ನನಗೆ ಒಂದು ಭುಜಕ್ಕೆ ಭುಜ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ ಕೋಲಾರ ಅಸೆಂಬ್ಲಿ ಸೆಗ್ಮೆಂಟಲ್ಲಿ ನಾಲ್ಕು ಕ್ಷೇತ್ರ ಒಂದು ನಾಗರಾಜಪ್ಪ ಅಂತ ಎರಡನೇದು ನಮ್ಮ ಜನಗಟ್ಟ ಕೃಷ್ಣಪ್ಪನವರು ಅವರು ಹರೀಶ್ ಅವರು ಲಕ್ಷ್ಮೀಪ್ರಿಯ ನಾಲ್ಕು ಸೀಟ್ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದು ನಾಲ್ಕು ನಾಲ್ಕು ಕೂಡ ಅತಿ ಹೆಚ್ಚು ಮತಗಳಿಂದ ಒಂದು ಎರಡು ಐದು ಹತ್ತಲ್ಲ ಅತಿ ಹೆಚ್ಚು ಮತಗಳಿಂದ ನಾಲ್ಕು ನಾಲ್ಕು ಕೂಡ ನಾವು ಜಯಗಳಿಸ್ತೇವೆ ಚುನಾವಣೆ ಸ್ವಲ್ಪ ದುಬಾರಿ ಆಯಿತು ಅಂತ ಅನಿಸ್ತಲ್ಲ ಸರ್ ಚುನಾವಣೆಗೆ ಯಾರಿಗೂ ಹಣ ಅನ್ಸಿಲ್ಲ ಎಲ್ಲರೂ ಕೂಡ ಧರ್ಮವಾಗಿ ಓಟ್ ಕೇಳಿದ್ದಾರೆ ಹಾಗಾಗಿ ಇದು ಹಣ ಹಣದ ಹಣದ ವ್ಯವಹಾರನೇ ಇಲ್ಲ ಇಲ್ಲಿ ಯಾರು ಹಣೆ ಭಾಷೆ ಎಲ್ಲ ಸುಳ್ಳಪ್ಪ ನಿರಾಧಾರ ಯಾರನ್ನ ಆರೋಪ ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವರ್ತನ್ ಪ್ರಕಾಶ್ ಬಂದು ಅಂತ ಹೇಳಿ ಬೈಕ್ ಬಂದಂಗೆ ಇವರು ಉಚ್ಚುಚ್ಚಾಗಿ ಮಾತಾಡೋದು ನಾವೂ ದುಡ್ಡು ಕೊಟ್ಟಿಲ್ಲ ಇವಾಗ ಅಣ್ಣ ಆತ ಇರೋದು ನೀವೇ ಪಾಪ ಯಾರು ಅನ್ನೇ ಆತ ಇರೋದು ನೀವೇ ಎಲ್ಲರು हा મને